ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಒಂದು ದೇಶ ಅಂತಿರುತ್ತೆ, ಆ ದೇಶಕ್ಕೊಂದು ಕಾನೂನು ಅಂತ ಇರುತ್ತೆ. ಆ ಕಾನೂನನ್ನು ಕೆಲವೊಂದು ಸರಿ ಎಲ್ಲ ಸಮಯದಲ್ಲೂ ಕೂಡ ಪಾಲಿಸೋದಕ್ಕಾಗಲ್ಲ. ಕೆಲವೊಂದು ಸರಿ ಅದರ ವಿರುದ್ಧವಾಗಿ ಪ್ರತಿಭಟನೆಗಳು ಪ್ರಾರಂಭ ಆಗ್ತಾರೆ. Because ಒಂದು ದೇಶ ಅಂದಾಗ ಅಲ್ಲಿ ಹಲವಾರು ರಾಜ್ಯಗಳಿರ್ತವೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹಲವಾರು ಮನಸ್ಸುಗಳಿರ್ತವೆ. ಸೊ ಹಾಗಾಗಿ ಆ ಮನಸ್ಸುಗಳಿಂದನೇ ರಾಷ್ಟ್ರ, ಮನಸ್ಸುಗಳೇ ಜನ, ಜನನೇ ರಾಷ್ಟ್ರ. ಸೊ ಹಾಗಾಗಿ ಆ ಮನಸ್ಸುಗಳನ್ನು ನಾವು ಬೆಸೆಯೋದಿದೆಯಲ್ಲ, ಅದೇ ರಾಷ್ಟ್ರ ಕಟ್ಟೋದು ಅಂತ ಹೇಳೋಕ್ಕಾಗುತ್ತೆ. ಸೊ ಹೀಗೆ ಒಂದು ರಾಷ್ಟ್ರ ಅಂತ ಬಂದಾಗ, ಹಲವಾರು ಮನಸ್ಸುಗಳು ಅಂತ ಬಂದಾಗ ಒಬ್ಬೊಬ್ರದ್ದು ಒಂದೊಂದು ಥರ ಓಡ್ತಾ ಇರುತ್ತೆ ಮನಸ್ಸು. ಸೊ ಹೀಗಾಗಿ ಯಾವಾಗ ಯಾವುದೋ ಒಂದು ಮನಸ್ಸಿಗೆ ಹರ್ಟ್ ಆಗ್ತಾ ಹೋಗುತ್ತೋ ಅವರು ಬೇರೆಯವ್ರಿಗೆ ಈ ಒಂದು ಭಾವನೆಯನ್ನು ಹಂಚ್ಕೊಂಡು ಆ ಥರದವ್ರದ್ದೇ, ಆ ನೊಂದಂಥವ್ರದ್ದೇ ಒಂದು ತಂಡ ಕಟ್ಕೊಂಡು ಮಾಡೋದು ಸ್ಟ್ರೈಕ್ ಆಗಿರುತ್ತೆ. ಸೊ ಈ ಥರದ ಒಂದು ಸ್ಟ್ರೈಕ್ಗಳು ಆಗಿಂದಾಗಲೇ ಎಲ್ಲ ದೇಶಗಳಲ್ಲೂ ಆಗ್ತಾನೆ ಇರ್ತವೆ, without reason or with reason. ಯಾವುದೋ ಒಂದು ಕಾರಣ ಇರಬಹುದು, ಕಾರಣ ಇಲ್ಲದೆ ಇರಬಹುದು, ಅದೆಲ್ಲದಕ್ಕೂ ಕೂಡ ಸ್ಟ್ರೈಕ್ಗಳು ನಡೀತಾ ಇರ್ತವೆ. ನೆಕ್ಸ್ಟ್ ಅದಕ್ಕೆ ಒಂದು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನೋದಿರುತ್ತೆ, ಇನ್ನೊಂದು ಮತ್ತೊಂದು ಈ ಥರದ್ದೆಲ್ಲ ಇರುತ್ತೆ. ಈ ಒಂದು ಸ್ಟ್ರೈಕ್ನ ಮಾದರಿಯನ್ನು ನಮ್ಮ ಭಾರತ ದೇಶಕ್ಕೆ ಅಳವಡಿಸ್ಕೊಂಡು ನಾವು ನೋಡೋದಾದರೆ, ನಮ್ಮಲ್ಲಿ ಸ್ಟ್ರೈಕ್ಗಳು ಹೇಗೆ ನಡೀತವೆ? ಅವ್ರಿಗೇನಾದ್ರು ಬೇಡಿಕೆ ಇತ್ತು, ಅದನ್ನು ಅವರು ಈಡೇರಿಸ್ಕೊಳ್ಳೋದಕ್ಕೆ ಸರ್ಕಾರಕ್ಕೊಂದು ಪತ್ರ ಬರೀತಾರೆ. ಆ ಪತ್ರಕ್ಕೇನೋ ರಿಪ್ಲೈ ಬರೋದಿಲ್ಲ. ನೆಕ್ಸ್ಟ್ ಆ ಮಿನಿಸ್ಟ್ರುಗಳನ್ನು, ಕನ್ಸರ್ನ್ ಡಿಪಾರ್ಟ್ಮೆಂಟ್ಗಳನ್ನು ಅವರು ಅಪ್ರೋಚ್ ಮಾಡ್ತಾರೆ. ಅಲ್ಲಿಂದನೂ ಏನೋ ರಿಪ್ಲೈಗಳು ಬರಲಿಲ್ಲ ಅಂದಾಗ ನೆಕ್ಸ್ಟ್ ಏನು ಮಾಡ್ತಾರೆ, ಇವರೆಲ್ಲ ಬಂದ್ ಮಾಡಿಕೊಂಡು ಇಡೀ ರಾಜ್ಯಕ್ಕೆ ರಾಜ್ಯ, ದೇಶಕ್ಕೆ ದೇಶ ಬಂದ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಸಿಕ್ಕಿದ್ದನ್ನು ಸುಟ್ಕೊಂಡು ಮಂತ್ರಿಗಳ ಆಕೃತಿಯನ್ನು ಮಾಡಿ, ಮಂತ್ರಿಗಳ ಪ್ರತಿಕೃತಿಗಳನ್ನು ದಹನ ಮಾಡಿ, ಈ ಥರದ ಒಂದು ಸ್ಟ್ರೈಕ್ಗಳನ್ನು ಮಾಡಿಕೊಂಡು ಒಟ್ಟಿನಲ್ಲಿ ಅವತ್ತಿನ ದಿನ ಗವರ್ನಮೆಂಟ್ಗೆ ಸಿಕ್ಕಾಪಟ್ಟೆ ಲಾಸ್ ಆಗಬೇಕು. ಆ ಥರದ ಒಂದು ಸ್ಟ್ರೈಕನ್ನು ಅವ್ರು ಮಾಡೋದ್ರ ಮುಖಾಂತರ ನಾವು ಸರ್ಕಾರದ ಗಮನ ಸೆಳಿತೀವಿ ಅನ್ನೋದು ನಮ್ಮ ಭಾರತ ದೇಶದ ಒಂದು ಸ್ಟ್ರೈಕ್ನ ಭಾಗ ಆಗಿದೆ. ಯಾವುದೇ ಡಿಪಾರ್ಟ್ಮೆಂಟಿಂದ ಸ್ಟ್ರೈಕ್ ಆದ್ರೂ ಕೂಡ ಅವರು ದಿನ ಮಾಡೋದು, ವರ್ಕ್ ಮಾಡಲ್ಲ, ವರ್ಕ್ ಮಾಡೋದು ನಾವು ಅದು ಬಿಡಬೇಕು, ಅದರಿಂದ ಆಗುವಂತಹ ಲಾಸ್ ಸರ್ಕಾರದ ಕಣ್ ತೆರೆಸ್ಬೇಕು ಅಂತ. ಸೊ ಹೀಗೆ ಈಗ ಇವನ್ ಫ್ಯಾಕ್ಟ್ರಿಗಳಲ್ಲಿ ಆಗುವಂತಹ ಸ್ಟ್ರೈಕ್ಗಳು ಅಷ್ಟೇ. ಯಾವಾಗ ಇವ್ರಿಗೆ ಸ್ಯಾಲ್ರಿಗಳು ರೈಸ್ ಆಗಲ್ವೋ ಅಥವಾ ಇವ್ರಿಗೆ ಬೇರೆ ಬೇರೆ ಸೌಲಭ್ಯಗಳನ್ನು ಸಂಸ್ಥೆಗಳು ಕೊಡ್ತಾ ಹೋಗಲ್ವೋ, ಕಂಪ್ನಿಗಳು ಕೊಡ್ತಾ ಹೋಗಲ್ವೋ, ಇವ್ರು ಅವತ್ತಿನ ದಿನ ಹೊರಗೆ ಬಂದು ಅವತ್ತಿನ ದಿನ ನಾವು ಕೆಲಸ ಮಾಡಲ್ಲ ಅಂತ ಹೇಳಿ ಅವತ್ತಿನ ದಿನ ಕಂಪ್ನಿಗೆ ಲಾಸ್ ಮಾಡ್ತಾರೆ. ಆ ಲಾಸ್ ಆಗೋ ಪರಿಣಾಮದಿಂದಾಗಿ ಅವ್ರು ಕಣ್ ತೆರೆಯುತ್ತೆ, ಆಮೇಲೆ ಇವ್ರ ಸೌಲಭ್ಯಗಳನ್ನು ಈಡೇರಿಸ್ತಾರೆ ಅನ್ನೋದು. ಇದೇ ರೀತಿಯ ಒಂದು ಸಮಸ್ಯೆ ಜಪಾನ್ ದೇಶದಲ್ಲಿ ಬರುತ್ತಂತೆ. ಏನು ಅಂದರೆ, ಅಲ್ಲಿ ಒಂದು ಶೂ ಫ್ಯಾಕ್ಟ್ರಿ ಇರುತ್ತೆ. ಆ ಶೂ ಫ್ಯಾಕ್ಟ್ರಿಯಲ್ಲಿ ದಿನನಿತ್ಯ ಸಾಕಷ್ಟು ವರ್ಷಗಳಿಂದ ಬೇರೆ ಬೇರೆ ವರ್ಕರ್ಸ್ಗಳು ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಬಟ್ ಅವರಿಗೆ ಒಂದು ಸೌಲಭ್ಯಗಳ ಕೊರತೆ ಅಲ್ಲಿ ಕಾಣಿಸುತ್ತೆ. ಹಾಗಾಗಿ ಈಗ ಅವರು ಆ ಸೌಲಭ್ಯಗಳನ್ನು ಈಡೇರಿಸುವಂತೆ ಮ್ಯಾನೇಜ್ಮೆಂಟಿಗೆ ಕೇಳ್ತಾರಂತೆ. ಮ್ಯಾನೇಜ್ಮೆಂಟು ರಿಪ್ಲೈ ಮಾಡಲ್ಲ. ಮತ್ತು ಬೇರೆ ಬೇರೆ ಅಲ್ಲೇ ಇರುವಂತಹ ಬೇರೆ ಬೇರೆ ಅಧಿಕಾರಿಗಳ ಹತ್ರ ಅವ್ರು ಹೋಗ್ತಾರೆ, ಅವ್ರು ಯಾರೂ ಕೂಡ ರಿಪ್ಲೈ ಮಾಡಲ್ಲ. ಆದ್ರೂ ಇವರು ಕೆಲಸ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಒಂದು 2 ತಿಂಗಳಾದಮೇಲೆ ಕಂಪ್ನಿಗೆ ಗೊತ್ತಾಗುತ್ತೆ ಸ್ಟಾಕ್ ಅವ್ರದ್ದು ಮೂವ್ ಆಗ್ತಾ ಇಲ್ಲ. Because ಎಲ್ಲ ವರ್ಕರ್ಸ್ಗಳು ಅಲ್ಲಿದ್ದಾರೆ, ಎಲ್ಲ ವರ್ಕರ್ಸ್ಗಳು ಕೆಲಸ ಮಾಡ್ತಾರೆ, ಬಟ್ ಸ್ಟಿಲ್ ಸ್ಟಾಕನ್ನು ಮೂವ್ ಮಾಡೋದಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಹೊರಗಡೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬರ್ತಾ ಇದೆ, ಬಟ್ ಇವ್ರ ಹತ್ರ ಸ್ಟಾಕ್ ಇಲ್ಲ. ಬಟ್ ಕೆಲಸ ನಡೀತಾನೆ ಇದೆ ರೆಗ್ಯುಲರ್ ಫ್ಯಾಕ್ಟ್ರಿಯಲ್ಲಿ. ಯಾಕಪ್ಪ ಸ್ಟಾಕ್ ಇಲ್ಲ ಅಂದರೆ, ಅದು ಶೂ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಆಗಿತ್ತು.
ಆ ಒಂದು ಶೂ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಯಲ್ಲಿ ದಿನನಿತ್ಯ ವರ್ಕರ್ಸ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಸೌಲಭ್ಯಗಳನ್ನು ಕೊರತೆ ಇದೆ ಅವರಲ್ಲಿ. ಬಟ್ ಅದನ್ನು ಅವರು ಗಮನಕ್ಕೆ ತಂದ್ರೂ ಕೂಡ ಯಾರೂ ಅವ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಬಟ್ ಅವ್ರ ಕೆಲಸವನ್ನು ಬಿಟ್ಟಿಲ್ಲ, ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಮಾಡ್ತಾ ಇದ್ರು ಅವರು ಅಂದರೆ, ಒಂದು ಕಾಲಿನ ಶೂವನ್ನು ಮಾತ್ರ ದಿನನಿತ್ಯ ಅವರು ತಯಾರಿಸ್ತಾ ಇದ್ರಂತೆ. ಅಂದರೆ ಯಾವುದೋ ಒಂದು ಕಾಲಿನ ಶೂವನ್ನು ಮಾತ್ರ, ಒಂದು ಶೂ ಮಾರಾಟ ಆಗಬೇಕು ಅಂದರೆ, ಚಪ್ಪಲಿ ಮಾರಾಟ ಆಗಬೇಕು ಅಂದರೆ ಏನು ಮಾಡಬೇಕು, ಒಂದು ಜೋಡಿ ಇರಬೇಕು, ಅದು ಒಂದು ಪೇರ್ ಇರಬೇಕು. ಆ ಪೇರ್ ಇಲ್ಲ, ಇವ್ರು ಬರೀ ಒಂದು ಕಾಲಿಂದ ಶೂ ಮಾತ್ರ ರೆಡಿ ಮಾಡ್ತಾ ರೆಡಿ ಮಾಡ್ತಾ 2 ತಿಂಗಳು ಕಂಟಿನ್ಯೂಸ್ ಆಗಿ ಇದನ್ನೇ ಮಾಡಿದ್ದಾರೆ ಅವರು. ಸೊ ಯಾವಾಗ 2 ತಿಂಗಳಾದಮೇಲೆ ಇವರಿಗೆ ಶೂಗಳನ್ನು ನೆಕ್ಸ್ಟು ಹೊಸ ಮ್ಯಾನುಫ್ಯಾಕ್ಚರಿಂಗ್ ಶೂಗಳನ್ನು ನಾವು ಹೊರಗೆ ಬಿಡಬೇಕು ಅಂತ ಬಂತು, ಅಲ್ಲಿ ಅವ್ರಿಗೆ ಪೇರ್ಗಳಿಲ್ಲ, ಇವ್ರು ಜಸ್ಟ್ ಒಂದೇ ಕಾಲಿನ ಶೂವನ್ನು ರೆಡಿ ಮಾಡಿದ್ದಾರೆ. ಈಗ ಮ್ಯಾನೇಜ್ಮೆಂಟಿಗೆ ಗೊತ್ತಾಯಿತು, ಯಾಕಪ್ಪ ಹಿಂಗೆ ಮಾಡಿದ್ದೀರಾ ಅಂತಂದರೆ, ಇಲ್ಲ ನಮ್ಮ ಸೌಲಭ್ಯಗಳ ಕೊರತೆ ನಾವು ಗಮನಕ್ಕೆ ತಂದ್ವಿ, ನಿಮಗೆ ಅದು ಅರ್ಥ ಆಗಲಿಲ್ಲ, ಹಾಗಾಗಿ ನಮಗೆ ಬೇಜಾರಾಯಿತು, ನಾವು ಸ್ಟ್ರೈಕ್ ಮಾಡಿದ್ವಿ ಅಂತ. ಇದು ಅವರ ಒಂದು ಸ್ಟ್ರೈಕ್ನ ಭಾಗ. ಅಂದರೆ ಒಂದೇ ಕಾಲಿನ ಶೂವನ್ನು ದಿನನಿತ್ಯ ಬರೋದು, ಕರೆಕ್ಟ್ ಟೈಮಿಗೆ ಬರೋದು, ಕೆಲಸ ಮಾಡೋದು, ಒಂದೇ ಕಾಲಿನ ಶೂವನ್ನು ಅವ್ರು ರೆಡಿ ಮಾಡೋದು. ಸೊ ಇದೇ ಅವ್ರ ಕೆಲಸ ಆಗಿತ್ತು, ಡೈಲಿ ರೊಟೀನ್. ಈ ರೀತಿಯಲ್ಲಿ ಅವರು ಒಂದು ಸ್ಟ್ರೈಕನ್ನು ಮಾಡ್ತಾರೆ. ಅದರಿಂದ ಎಚ್ಚೆತ್ತಂತಹ ಸಂಸ್ಥೆ ಮತ್ತು ಇವರ ಸೌಲಭ್ಯಗಳು ಏನೇನಿದ್ವೋ ಅದನ್ನೆಲ್ಲ ಅವರು ಪರಿಗಣನೆ ತಗೊಂಡು ಎಲ್ಲ ಸೌಲಭ್ಯಗಳನ್ನು ಇವರಿಗೆ ಒದಗಿಸ್ತಾರೆ. ಅದಾದಮೇಲೆ ಮತ್ತೆ 1.5-2 ತಿಂಗಳು ಇವರು ಬೇರೆ ಇನ್ನೊಂದು ಕಾಲಿನ ಶೂವನ್ನು ರೆಡಿ ಮಾಡಿ ನೆಕ್ಸ್ಟ್ ಒಂದು ಪೇರ್ ಆದಮೇಲೆ ಮಾರ್ಕೆಟಿಗೆ ಬಿಡ್ತಾರೆ. ಸೊ ಇದು ಕೂಡ ಒಂದು ಸ್ಟ್ರೈಕ್ನ ಭಾಗ. ಅಂದರೆ ನಾವು ಏನು ಮಾಡ್ತೀವಿ ಅನ್ನೋದಕ್ಕಿಂತ ಹೇಗೆ ಮಾಡ್ತೀವಿ ಅನ್ನೋದಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ವರ್ಕ್ ಅನ್ನೋದು, ಕೆಲಸ ಅನ್ನೋದು ಪ್ರತಿಯೊಬ್ಬನಿಗೂ ಕೂಡ ಇಂಪಾರ್ಟೆಂಟೆ. ಕಂಪ್ನಿಗೆ ಕೆಲಸಗಾರರು ಎಷ್ಟು ಇಂಪಾರ್ಟೆಂಟು, ಕೆಲಸಗಾರರು ಕೂಡ ಕಂಪ್ನಿ ಕೂಡ ಅಷ್ಟೇ ಇಂಪಾರ್ಟೆಂಟ್. ಸೊ ನಾವು ಒಬಿಡಿಯೆಂಟಾಗಿ ಇರಲೇಬೇಕು ಅಂತ ನಾನು ಹೇಳಲ್ಲ, ಬಟ್ ಅಲ್ಲಿ ಅವರ ಗಮನವನ್ನು ಸೆಳೆಯೋದಕ್ಕೆ ಬೇರೆ ರೀತಿಯ ಸ್ಟ್ರಾಟಜಿಗಳನ್ನು ಕೂಡ ನಾವು ಮಾಡಬಹುದು. ಯಾಕಂದರೆ ಒಂದು ಕಂಪ್ನಿ ಅನ್ನೋದು ಮುಚ್ಚಿತು ಅಂದರೆ ಅಲ್ಲಿ ಎಷ್ಟೋ ಫ್ಯಾಮಿಲಿಗಳು ಬೀದಿಗೆ ಬಂದ್ಬಿಡ್ತವೆ. ಸೊ ಅದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತಿನ ದಿನಗಳಲ್ಲಿ ಕಾಂಪಿಟೇಟಿವ್ ಆಗಿ ಒಂದು ಕಂಪ್ನಿಯನ್ನು ನಡೆಸೋದು ಅಷ್ಟು ಈಸಿಯಾಗಿಲ್ಲ. ಬಟ್ ಸ್ಟಿಲ್ ಒಂದು ಕಂಪ್ನಿ ರನ್ ಆಗ್ತಿದೆ ಅಂದರೆ ಅದಕ್ಕೆ ನಾವು ಕೂಡ ಸಪೋರ್ಟಿವ್ ಆಗಿರಬೇಕು. ಹಾಗಂತ ಅವರ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ನಾಯಿಗಳಾಗಬೇಕು ಅಂತಲ್ಲ, ಒಂದು ನಿಯತ್ತಿರಬೇಕು. ಬಟ್ ಸ್ಟಿಲ್ ನಾವು ಅವ್ರಿಗೇನಾದರೂ ಯಾವುದೋ ಒಂದು ವಿಚಾರವನ್ನು ಖಡಾಖಂಡಿತವಾಗಿ ತಲುಪಿಸ್ಬೇಕು ಅಂದರೆ ಅದಕ್ಕೆ ಬೇರೆ ರೀತಿಯ ಒಂದು ಪ್ಲ್ಯಾನಿಂಗ್ಗಳನ್ನು ಮಾಡಿಕೊಂಡು ನಾವು ಅದನ್ನು ಮಾಡಬೇಕು. ನಮ್ಮಲ್ಲಿ ಏನು ಮಾಡ್ತೀವಿ, ಸ್ಟ್ರೈಕ್ ಅಂದರೆ ಕೆಲಸ ಒಟ್ಟಿನಲ್ಲಿ ಅವತ್ತು ಕೆಲಸ ಇರಬಾರ್ದು, ಮೈಗಳ್ತನ ಜಾಸ್ತಿ ಇರುತ್ತೆ ಹಲವರಲ್ಲಿ. ಸೊ ಹಾಗಾಗಿ ಆ ಒಂದು ಮೈಗಳ್ತನದ ಭಾಷೆಗೆ ನಾವು ಸ್ಟ್ರೈಕ್ ಅನ್ನೋ ಒಂದು ಹೆಸರು ಕೊಡ್ತೀವಿ. ಯಾರೋ ಕೆಲವೊಬ್ಬರು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇರ್ತಾರೆ, ಬಟ್ ಮ್ಯಾಕ್ಸಿಮಮ್ 90% ಜನ ಸ್ಟ್ರೈಕನ್ನು ಮಾಡೋದೇ ಮೈಗಳ್ತನದಿಂದ. ಸೊ ಈ ಒಂದು ಪ್ರವೃತ್ತಿಯನ್ನು ಬಿಟ್ಟು ಎಲ್ಲರೂ ಬದಲಾದಾಗ ದೇಶ ಕೂಡ ಬದಲಾಗುತ್ತೆ, ಆರ್ಥಿಕತೆ ಕೂಡ ನಮ್ಮೆಲ್ಲರ ಒಂದು ಹಕ್ಕು ಮತ್ತು ಕರ್ತವ್ಯ ಆಗಿದೆ. ಸೊ ಹಾಗಾಗಿ ಆ ಥರದ ಒಂದು ಬದಲಾವಣೆಗಳನ್ನು ನಾವೆಲ್ಲ ತರೋಣ ಅಂತ ಹೇಳ್ತಾ, thank you.